ಮೆದು.
ತಂಬಿಟ್ಟು ಆಗೈತೆ ಸರ್.
ಹ್ಮ್ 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 ಓಕೆ ಓಕೆ ಮೆದು ಅದ.
ಪೂರಾ ಮಿದುಗೈತೆ ಸರ್ ನೋಡ್ರಿ. ಆಗ ಸರ್ ಮರಿ ಹೊಡಿದಿರ್ತಿರ್ಕಿಲ್ಲ ಪಕ್ಕ ಸರ.
ಹ್ಮ್ ಹ್ಮ್
ಅಷ್ಟ 4-5 ಹೊಡಿತಿದ್ವಿ ರೀ. ಅದ್ರ ಮೇಲೆ ಬೆಳವಣಿಗೆ ಭಾಳ ಕಡಿಮೆ ಆಕೈತಿ ಸರ್. ಮತ್ತು ಕುಂಟಿ ತೆಕಿತ್ರಿ ಭಾಳ, ಮರಿ ಕುಂಟಿ ಭಾಳ ಆಕೈತಿ ರೀ. ಮತ್ತು ಮರಿ ಚಲೋ ಐತ್ರಿ ಅದೆಲ್ಲ ಸರ್.
ಹ್ಮ್ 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 ಹ್ಮ್
ಮರಿ ಚಲೋ ಹೊಡೋತ್ರಿ ಸರ್.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಮನೆ ಮಗಳು ವನಿತಾ. ನಮ್ಮ ಉತ್ತರ ಕರ್ನಾಟಕದ ಕೃಷಿಕರಿಗೆ ತುಂಬಾ ಅಚ್ಚುಮೆಚ್ಚು ಅಂದ್ರೆ ಒಂದು ಕಬ್ಬು, ಮತ್ತೊಂದು ದ್ರಾಕ್ಷಿ, ಬಿಟ್ರೆ ದಾಳಿಂಬೆ ಇತ್ಯಾದಿ ಎನ್ನಬಹುದು. ಸಿಹಿಯ ಅಧಿಪತಿಯಾಗಿರುವ ಕಬ್ಬು ಬೆಳೆಯಂತೂ ಅವರಿಗೆ ತುಂಬಾನೇ ಇಷ್ಟ ಎನ್ನಬಹುದು. ಜನರಿಗೆಲ್ಲ ಸದಾ ಸಿಹಿ, ಆದ್ರೆ ಬೆಳೆಗಾರರಿಗೆ ಮಾತ್ರ ಆಗಾಗ ಕಹಿಯಾಗುವ ಈ ಕಬ್ಬನ್ನ ಇಲ್ಲೊಬ್ಬ ಕೃಷಿಕ ವಿಶಿಷ್ಟವಾಗಿ ಬೆಳೆದಿದ್ದಾರೆ. ಇವರ ಈ ಪದ್ಧತಿ ರೈತರಿಗೆ ಸದಾ ಕಾಲಕ್ಕೂ ಸಿಹಿ ಅಂತಾನೆ ಹೇಳ್ಬಹುದು. ಕೃಷಿಕನ ಸಂಭ್ರಮದ ಪ್ರತೀಕವಾಗಿ ಕಂಗೊಳಿಸುತ್ತಾ ತನ್ನ ಸಿರಿ ಸೊಬಗನ್ನ ಸವಿಯಲು ಬರುವಂತೆ ಆಹ್ವಾನಿಸುತ್ತಿರುವ ಕಬ್ಬಿನ ಬೆಳೆ. ಇಂತಹ ಆರೋಗ್ಯಕರ ಬೆಳೆ ಕಂಡುಬಂದಿದ್ದು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ. ರೈತ ವಿನಾಯಕ್ ತಮ್ಮ 5 ಎಕರೆ ಜಮೀನಿನಲ್ಲಿ ಸಾವಯವ ಮಾರ್ಗದೊಂದಿಗೆ ಕಬ್ಬು ಬೆಳೆ ಬೆಳೆದಿದ್ದು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿಯನ್ನ ಕಂಡುಕೊಂಡಿದ್ದಾರೆ. ರಾಸಾಯನಿಕ ಗೊಬ್ಬರ ಬಳಸಿ ಬೆಳೆಯುವಾಗ ಕಡಿಮೆ ಇಳುವರಿ ಬರುತ್ತಿದ್ದ ಕಬ್ಬು ಸಾವಯವ ಪದ್ಧತಿಯಲ್ಲಿ Dr Soil sugar cane special ಬಳಸಿದ ಮೇಲೆ ದ್ವಿಗುಣವಾಗುವ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಮಣ್ಣಿನಲ್ಲಿ ಫಲವತ್ತತೆ ಹೆಚ್ಚಾಗಿದ್ದು ಬಿಳಿ ಬೇರುಗಳ ಬೆಳವಣಿಗೆ ಹೇರಳವಾಗಿದೆ.
ಎಷ್ಟು ಎಕರೆ ಕಬ್ಬು ನಿಮ್ದ?
ಟೋಟಲ್ 5 ಎಕರೆ ಸರ್. 5 ಎಕರೆ ಸರ್.
ಕಬ್ಬೆ ಬೆಳಕೈತೆ ಎಷ್ಟು ವರ್ಷ ಆತ್ರಿ?
ನಾವು ಒಂದು 8 ವರ್ಷ ಆತು ಸರ್.
ಯಾವ ಪದ್ಧತಿಲಿ ಬೆಳ್ಕೋತ ಬರ್ತೀರಿ ಮೊದಲ?
ನಾವು ಮೊದಲು ರಾಸಾಯನಿಕ ಮಾಡತ್ತೀವಿ ಸರ್.
ರಾಸಾಯನಿಕ.
ನಾವು ಅವಾಗಿಲ್ಲ ಸರ 40-50 ಹಿಂಗೆ ಬಿಡ್ತಿದ್ರು ಸರ್.
ಏನು ಇಳುವರಿ ತೆಗಿತಿದ್ರಿ?
ಬಾರ್ 60 ಲಾಸ್ಟ್ ಸರ್.
ಒಂದ್ ಎಕರೆಗೆ ಎಷ್ಟು ಖರ್ಚು ಬರ್ತದೆ?
ಖರ್ಚು ಅದು ಸರ 30ರಿಂದ 20 ಹಿಂಗೆ ಬರ್ತದೆ ಸರ್ ಖರ್ಚು.
ಎಕರೆಗೆ 25ರಿಂದ 30,000 ರೂಪಾಯಿ, 30,000 ತನಕ ಖರ್ಚು.
ಹ್ಞೂ, 20ರಿಂದ 30 ಸಾವಿರ ಖರ್ಚು ಸರ್. ಹ್ಞೂ,
ಇವಾಗ ಯಾವ ಪದ್ಧತಿಲಿ ಮಾಡತ್ತೀರಿ?
ಈಗ ನಾವು ಡಾಕ್ಟರ್ ಸಾಲ ಹಾಕಿ ಬೆಳೆಯಾಕ್ತೀವಿ ಸರ್.
ಡಾಕ್ಟರ್ ಸಾಲ್ ಹಾಕಿ ಇದ ವರ್ಷ ಹಾಕಿರಿ ಡಾಕ್ಟರ್ ಸಾಲ್ ಹಾಕಿರಿ.
ಬೆಳೆ ಹಾಕಿತ್ತೀವಿ ಸರ್. ಇದೇ ವರ್ಷ ಹಾಕಿವಿ ಸರ್. ಹಾಂ, ಡಾಕ್ಟರ್ ಸಾಲ ಹಾಕಿವಿ ಸರ್.
ಎಷ್ಟು ತಿಂಗಳ ಕಬ್ರಿ ಇದ?
ಇದು 8 ತಿಂಗಳು ಆಯ್ತು ಸರ್.
ನೀವು ಎಷ್ಟು ಎಕರೆಗೆ ಹಾಕಿರಿ ಈ ಸಲ ಡಾಕ್ಟರ್ ಸಾಲ್?
ಈಗ ಒಂದು 4 ಎಕರೆ ಅಟ್ಟ ಹಾಕಿವಿ ಸರ್.
4 ಎಕರೆಗೆ ನೋಡ್ಬೇಕಾಗ್ತದೆ.
4 ಎಕರೆ ಅಟ್ಟ ಹಾಕಿವ್ರಿ, 1 ಎಕರೆ ಬಿಟ್ಟಿವಿ ಸರ್.
ಎಷ್ಟು ಸಲ ಹಾಕಿರಿ ಡಾಕ್ಟರ್ ಸಾಲ್ ಶುಗರ್ ಕೇನ್?
ಇದಕ್ಕೆ 30 ಲೀಟ್ರ್ ಹಾಕಿನಿ ಸರ್.
30 ಲೀಟ್ರ್ ಹಾಕಿರಿ 1 ಎಕರೆ.
30 ಲೀಟ್ರ್ ಹಾಕೀನಿ ಸರ್.
ಎಷ್ಟು ತಿಂಗಳ ಕಬ್ರಿ ಇದ?
ಇದು 8 ತಿಂಗಳು ಸರ್.
ಎಷ್ಟು ಗಣಿಕೆ ಆಗಿದ್ರಿ ನೀವು?
ಇದು 18ರಿಂದ 16 17 ಗಂಟೆಗೆ ಸರ್. 18 ರನ್ನಿಂಗ್ ಐತೆ ಸರ್.
18 ಗಣಿಕೆ.
ರನ್ನಿಂಗ್ ಐತೆ ಸರ್.
ಮೊದಲು ರಾಸಾಯನಿಕ ಮಾಡುವಾಗ ಈ ತರ ಕಬ್ಬ ನೋಡಿದ್ರಿ, ಏನೇನ್ ಸಮಸ್ಯೆ ಇತ್ರ ಆಗ?
ಬರ್ತಿರ್ಕಿಲ್ಲ ಸರ್, ಒಟ್ಟ ಬರ್ತಿರ್ಕಿಲ್ಲ. ಆಗ ಸರ್ ಮರಿ ಹೊಡಿದಿರ್ತಿರ್ಕಿಲ್ಲ ಪಕ್ಕ ಸರ.
ಹ್ಮ್ ಹ್ಮ್
ಅಷ್ಟ 4-5 ಹೊಡಿತಿದ್ವಿ ರೀ.
ಅದ್ರ ಮೇಲೆ ಬೆಳವಣಿಗೆ ಭಾಳ ಕಡಿಮೆ ಆಕೈತಿ ಸರ್.
ಹ್ಮ್ ಹ್ಮ್
ಮತ್ತು ಇಳುವರಿನೂ ಜಾಸ್ತಿ ಬೀಳ್ತಿರ್ಕಿಲ್ಲ ರೀ.
ಹ್ಮ್
ಮತ್ತು ಕುಂಟಿ ತೆಕಿತ್ರಿ ಭಾಳ, ಮರಿ ಕುಂಟಿ ಭಾಳ ಆಕೈತ್ರಿ. ಮತ್ತು ಮರಿ ಚಲೋ ಐತ್ರಿ ಅದೆಲ್ಲ ಸರ್.
ಹ್ಮ್ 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 ಹ್ಮ್
ಮರಿ ಚಲೋ ಹೊಡೋತ್ರಿ ಸರ್. ಗಾಣಿ ಒಂದು ಕಡಿಮೆ ಆಗೈತೆ ಸರ್ ನಮ್ಗೆ. ಈ ಪ್ಲಾಟಿಂದ ರೀ ಈ ಡಾಕ್ಟರ್ ಸಾಲ ಹಾಕಿ ಬಳಸಿವಲ್ಲ ಸರ್, ಇದು ಕಡಿಮೆ ಆಗೈತೆ ರೀ.
ಹ್ಮ್ ಹ್ಮ್
ಮತ್ತು ರಸಾಯನ ಹಾಕಿ ಮಾಡಿ ಚಲೋ, ಅದು ಚಲೋ ರನ್ನಿಂಗ್ ಐತೆ ಸರ್. ಅದು ಡೊಣ್ಣು ಚಲೋ ಐತ್ರಿ ಅದು.
ಈ ಡಾಕ್ಟರ್ ಸಾಯಿಲ್ ಹಾಕಿದ್ದಕ್ಕ
ಏನು ಡೊಣ್ಣು ಏನು ಸಮಸ್ಯೆ ಇಲ್ಲ ಸರ್, ಏನು ಸಮಸ್ಯೆ ಇಲ್ಲ.
ಏನೂ ಸಮಸ್ಯೆ ಇಲ್ಲ ಫಸ್ಟ್ನೇ ವರ್ಷ ರೀ.
ನಾವು ಫಸ್ಟ್ನೇ ವರ್ಷ ಸರ್.
ಇದು ನೀವು ಅದನ್ನ 4 ಎಕರೆ ರಾಸಾಯನಿಕ ಐತಲ್ರಿ?
ಆದ್ರೆ ರಾಸಾಯನಿಕ ಸರ್, ಅದ್ರಾಗ ಮಾತ್ರ ಡೊಣ್ಣು ಚಲೋ ಐತೆ ಸರ್.
ರಾಸಾಯನಿಕ ಗೊಬ್ಬರ ಉಪಯೋಗಿಸುವಾಗ ಬೆಳೆ ಹಲವಾರು ರೋಗಗಳಿಗೆ ತುತ್ತಾಗುವುದರ ಜೊತೆಗೆ ಬೆಳೆ ಇಳುವರಿ ಕುಂಠಿತವಾಗುತ್ತಿತ್ತು. ರೈತರ ಪಾಲಿನ ನಂಬುಗೆಯ ಬಂಟ Dr soil sugar cane special ಬಳಸಿದ ಮೇಲೆ ಕಬ್ಬಿನ ಮರಿಗಳ ಸಂಖ್ಯೆ ಹೇರಳವಾಗಿದ್ದು, ಒಂದೊಂದು ಗಣಿಕೆ ಉದ್ದವಾಗಿ ದಷ್ಟತೆಯಿಂದ ಬೆಳೆದು ನಿಂತು ಕೃಷಿಕನಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಿದೆ.
ಈ 8 ತಿಂಗಳ ಕಬ್ರಿ ಇದ ಎಷ್ಟು ಆಗ್ಬೋದು ನಿಮ್ಮ ಅಂದಾಜು ಇಳುವರಿ?
ನಮ್ಮ ಅಂದಾಜು ಪ್ರಕಾರ 30 ಗುಂಟೆ ಐತೆ ಸರ್.
ಹಾಂ,
ಒಂದು 50 ಮಟ ಬೀಳೋದು ಅನ್ಸಾಯ್ತು, 50-60 ಮಟ, 50 ಟನ್.
30 ಗುಂಟೆ 60 ಟನ್ ಆಗ್ತಾವ್ರಿ.
ಅದ್ರ ಹೋದ ಸಲ ಹಚ್ಚಿದ್ ಸರ, ಕೆಮಿಕಲ್ದಾಗ ಮಾಡಿದ್ದು ರೀ.
ಹಾಂ
ಅದ್ರ ಬಾರ 30-35 ಬರುತ್ತೆ ರೀ. ಈ ಸಲ ನೋಡ್ಬೇಕಾರೆ ಸರ್, ನಾವು ಬೆಳೆದು ನೋಡ್ಬೇಕಾರೆ ಒಂದು 50 ಮಟ 60 ಮಟ ಬೀಳ್ಬೋದು ಸರ್.
ಹ್ಞೂ 30 ಗುಂಟೆ ರೀ. ಹೋದ್ ಸಲ 30 ಟನ್ ಆಗಿದ್ರಿ.
30 ಟನ್ ಆಗೈತೆ ಸರ್.
ಈ ಸಲ ನಿಮ್ ನಿರೀಕ್ಷೆ 50ರಿಂದ 60 ಐತೆ.
50-60 ಮಟ ಐತೆ ಸರ್.
ಈ 30 ಟನ್ ಬೆಳೆದ್ರಿ, ಈಗ 60 ಆಗ್ತದ.
30 ಟನ್ ಹ್ಞೂ ರೀ. ಒಂದು 20 ಟನ್ ಚಲೋ ಆಯ್ತು ನಮಗೆ.
ಹಾಂ, 20 ಟನ್ ಎಕರೆಗೆ ಹೆಚ್ಚಾಯ್ತ್ರಿ.
20-25 ಟನ್ ಹ್ಞೂ ರೀ ಎಕರೆಗೆ.
ರೇಟ್ನೊಳಗೆ ಜಾಸ್ತಿ ಆಯ್ತ್ರಿ.
ರೇಟ್ ಒಳಗೆ ಜಾಸ್ತಿ ಆಯ್ತು ಸರ್. ಮತ್ತೆ
ಒಟ್ಟಾರೆ ಎಲ್ಲ ಥರದಿಂದ ನಿಮ್ಗೆ ಒಳ್ಳೇದಾಯ್ತು.
ಯಾವ ಚಲೋ ಆಗೈತೆ ಸರ್ ಅದೆಲ್ಲ.
ದೊಣ್ಣುಳ ಆಯ್ತು.
ಡೊಣ್ಣು ಉಳಿದು ಮೇನ್ ಐತ್ರಿ ಸರ್ ನಮ್ಗೆ ರೀ.
ಹ್ಮ್ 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 ಮಣ್ಣಿನೊಳಗೆ ಏನು ಬದಲಾವಣೆ ಆಗಿದ್ರಿ?
ಮಣ್ಣು ಸರ್ ಎಲ್ಲ ಕೆಟ್ಟ ಇದೆ, ಇದು ಒಟ್ಟ ತಂಬಿಟ್ಟು ಆಗೈತೆ ಸರ್.
ಮೆದು. ಹ್ಮ್ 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 ಓಕೆ ಓಕೆ.
ಒಟ್ಟ ಪೂರಾ ಮಿದುಗೈತೆ ಸರ್ ನೋಡ್ರಿ.
ಮೆದು ಅದ ಜಾಸ್ತಿ ಬಂದ.
ಮತ್ತು ಬಿಳಿ ಬೇರು ಜಾಸ್ತಿ ಬಂದದ ಸರ್.
ಡಾಕ್ಟರ್ ಸಾಲ ಹೆಂಗ್ ಪರಿಚಯ ಆಯ್ತು ನಿಮ್ರಿ?
ನಿಮಗೆ ಡಾಕ್ಟರ್ ಸರ್ ನಮಗೆ ಸರ, ನಾವು ಎಲ್ಲ ಯೂಟ್ಯೂಬ್ದಾಗ ನೋಡಿವಿ ಸರ, ಭಾಳ ಸತ್ ನೋಡಕೋತ ಬಂದೀವಿ ರೀ.
ಹ್ಮ್
ಆಮೇಲೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಸರ್ ಯೂಟ್ಯೂಬ್ ಒಳಗೆ ತೊಗೊಂಡು ಹಚ್ಚಿದ ಪೆಟ್ಟಿಗೆ ನೀವು ಆಟ ಬಂದು ಮಾಡಿ ಕೊಟ್ರತ್ತೆ ನಮ್ಗೆ ಚಲೋ ಆತ್ರಿ ಸರ್.
ಹ್ಮ್ ಹ್ಮ್ ಓಕೆ ಒಟ್ಟಾರೆ ನಿಮಗೆ ಎಲ್ಲಾ ತರದಿಂದ ಒಳ್ಳೇದಾಗ್ಯದ್ರಿ.
ಏ ಚಲೋ ಆಗೈತೆ ಸರ್ ಎಲ್ಲ ನಮ್ಗೆ ಚಲೋ ಐತಿ.
ಇಲ್ಲಿ ಯಾದವಾಡ ಏರಿಯಾ ರೀ ಸುತ್ತಮುತ್ತ ನಿಮ್ಮ ಬೆಲ್ಟ್ ಡೋಣಿ ಸಮಸ್ಯೆನೂ ಭಾಳ ಐತಿ.
ಹ್ಞೂ ರೀ, ಹ್ಞೂ ರೀ. ಹಾಂ, ಡೊಣ್ಣು ಸಮಸ್ಯೆ ಭಾಳ ಐತ್ರಿ.
ಮತ್ತು ರಾಸಾಯನಿಕ ಗೊಬ್ಬರ ಹಾಕಿ ಭೂಮಿ ಎಲ್ಲ ಹಾರ್ಡಾಗಿ ಇಳುವರಿ ಭಾಳ ಕಡಿಮೆ ಆಗ್ಯಾವ.
ಹೌದು ರೀ, ಹೌದು ರೀ, ಇಳುವರಿ ಚಲೋ. ಹ್ಞೂ
ಇಂಥವೆಲ್ಲ ಈಗ ನೋಡಕ್ಕೆ ಡಾಕ್ಟರ್ ಸಾಲ ಹಾಕಿ ಹಿಂಗೆ ಬೆಳೆದದ್ ಕಬ್ಬದಾವ.
ಹ್ಞೂ ರೀ, ಹ್ಞೂ ರೀ.
ಆ ಎಲ್ಲಾ ರೈತರಿಗೆ ನಿಮ್ಮ ಅನುಭವ ಏನು, ಡಾಕ್ಟರ್ ಸಾಲ ಹಾಕೋದ್ರಿಂದ ಏನಾಗ್ತೈತಿ ಅಂತ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು ಎಲ್ಲಾ ರೈತರು?
ನೋಡ್ರಿ, ಡಾಕ್ಟರ್ ಸಾಲ ಹಾಕಿ ಬಿಡಿಸಿರ ಮತ್ತು ಭೂಮಿ ಚಲೋ ಬೀಳತೈತ್ರಿ.
ಹ್ಮ್
ಮತ್ತು ಕೆಮಿಕಲ್ ಹಾಕೋದ್ರಿಂದ ಭೂಮಿ ಇದು ಭಾಳ ಆಕತ್ರಿ.
ಹ್ಮ್
ಅದಕ್ಕೆ ಸರ್ ನನ್ನ ಪರವಾಗಿ ಏನ್ರಿ ಡಾಕ್ಟರ್ ಸಾಲ ಹಾಕ್ರಿ ಬೆಳೀರತ್ತೇಳಿ ನನ್ನ ನಮ್ಮ ಒಟ್ಟು ರೈತರಿಗೆಲ್ಲರೂ, ನಮ್ಮ ರೈತರಿಗೆ ರೈತರ ಹ್ಞೂ ಎಲ್ಲಾರು ಬೆಳೆದ್ರ ನಾನು ಒಟ್ಟು.
ಹ್ಮ್ ಎಲ್ಲಾರು ಬೆಳೆದ್ರೆ ಒಳ್ಳೇದಾಗ್ತದೆ, ಎಲ್ಲರಿಗೂ ಬೆಳೆದ್ರೆ ಒಳ್ಳೇದಾಗ್ತದೆ.
ನೋಡಿದ್ರಲ್ಲ ರೈತ ಬಾಂಧವರೇ, Dr soil sugar cane ಚಮತ್ಕಾರವನ್ನ. ರಾಸಾಯನಿಕ ಬಳಸಿ ಭೂಮಿಯ ಜೊತೆ ಬೆಳೆ ಹಾನಿ ಮಾಡಿಕೊಳ್ಳುವುದರ ಬದಲು ಸಾವಯವ ಕೃಷಿ ಮಾರ್ಗ ಅನುಸರಿಸಿದ್ರೆ ಬಂಗಾರದ ಬೆಳೆ ಬೆಳೆಯುವುದರಲ್ಲಿ ಅನುಮಾನವೇ ಇಲ್ಲ. ಇದಾಗಿತ್ತು ಈ ಹೊತ್ತಿನ ಕೃಷಿ ವಿಶೇಷ. ಇನ್ನೂ ಹೆಚ್ಚಿನ ಕೃಷಿ ಮಾಹಿತಿಗಾಗಿ ಮೈಕ್ರೋಬಿ ಟಿವಿ ನೋಡ್ತಾ ಇರಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.